ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಹುಣ್ಣಿಮೆ ಅಂತ ನಿನ್ನೆ ಪೂಜೆ ಪುನಸ್ಕಾರವನ್ನು ಮಾಡಿದ್ದೀಯ, ಶತ್ರುಬಾಧೆ ಪರಿಹಾರನೂ ಮಾಡಿಕೊಂಡಿದ್ದೀಯ. ನೋಡು, ಒಂದು ಯಾವುದಾದ್ರೂ ಕೈಯಲ್ಲಿ ಹಿಡಿದುಕೊಂಡ್ರೆ ಅದನ್ನು ಸಂಪೂರ್ಣವಾಗಿ ಮುಗಿಸುವವರೆಗೂ ಬಿಡಬೇಡ. ಇದಕ್ಕೆಲ್ಲ ಸಿದ್ಧಿ ತಂತ್ರಗಳು ಅನ್ನುತ್ತಾರೆ. ಅಂದರೆ ಒಂದು ಯಾವುದಾದ್ರೂ ಕೆಲಸ ನಾವು ಕೈ ಹಿಡಿದ್ರೆ ಅದು ಮುಗಿಯೋವರೆಗೂ ಬಿಡಲೇಬಾರ್ದು. ಈಗ ನೀನು ಶತ್ರು ನಿವಾರಣೆ ಪರಿಹಾರ ಮಾಡಿಕೊಂಡೆಯಲ್ಲ, ಪ್ರತಿ 5 ಹುಣ್ಣಿಮೆಗೆ ಅದನ್ನು ಮಾಡುತ್ತಾ ಬಾ. ಕೇವಲ 7 ಲವಂಗವನ್ನು ಕೈಯಲ್ಲಿ ಹಿಡಿದು ನಿನ್ನ ಶತ್ರುವಿನ ಹೆಸರು ಹೇಳಿ ಅದರ ಮೇಲೆ ಕರ್ಪೂರ ಹಚ್ಚಿ ಸುಟ್ಟು ಬಿಡು, ಇಷ್ಟೇ ಸಾಕು. ಅದರ ಮಹತ್ವ ಅರಿವಿಲ್ಲದೆ ಹೋಗುತ್ತದೆ. ಶತ್ರುಗಳು ತಮ್ಮ ಪಾಡಿಗೆ ತಾವು ಇರುತ್ತಾರೆ, ನಿನ್ನ ಪಾಡಿಗೆ ನೀನಿರು. ಅಂದರೆ ಮಾತ್ರ ನೀನು ಮಾಡಿದ್ದೆಲ್ಲವನ್ನು ಕೆಲಸ ಕೈಯಲ್ಲಿ ಹಿಡಿದು ಎಲ್ಲವೂ ಸರಿ ಹೋಗಿ ನಡೀತಾ ಬರುತ್ತದೆ ಅಷ್ಟೆ. ಒಂದು ಕಂದ, ಸಂಬಂಧಗಳನ್ನು ಅವಹೇಳನ ಮಾಡಬಾರದು. ಇರಲಿ, ಗಂಡ ಆಗಲಿ ಹೆಂಡತಿ ಆಗಲಿ ಯಾರಾದರೂ ಸಿಟ್ಟು ಮಾಡಿಕೊಂಡ್ರೆ ಕೆಲವು ದಿನಗಳು ಮಾತ್ರ. ಮತ್ತೆ ಗಂಡ ಹೆಂಡತಿ ಸಂಬಂಧ ಅನ್ನೋದು ಪವಿತ್ರವಾದ ಬಂಧನ. ಮತ್ತೆ ಪ್ರೀತಿ ಉಕ್ಕಿದಾಗ ಅದಕ್ಕೆ ಅದರದೇ ಆದ ಬೆಲೆ ಇದೆ, ಹೌದಲ್ವಾ? ಚಿಂತೆ ಮಾಡಬೇಡ. ಅದೇ ಹೇಳುತ್ತದೆ ಒಂದು ಕಡೆ, ಅಕ್ಕಿ ಅನ್ನಕ್ಕೆ ಕೇಳುತ್ತದೆ ಅಂತೆ, ನೀನು ಯಾವ ರೀತಿ ನನ್ನ ಹಾಗೆ ಇದ್ದಿ, ಯಾವ ರೀತಿ ನೀನು ಅನ್ನ ಆದೆ ಅಂತ. ಆವಾಗ ಅಕ್ಕಿ ಅನ್ನ ಹೇಳುತ್ತದೆ, ನಾನು ಬೆಂಕಿ ಮತ್ತು ನೀರಿನ ಸಂಸ್ಕಾರದಿಂದ ಇಂದು ಹೂವಾಗಿ ಅರಳಿ ಮೃದುವಾಗಿ ದೇವರಿಗೆ ನೈವೇದ್ಯ, ಮನುಷ್ಯನಿಗೆ ಹೊಟ್ಟೆ ತುಂಬ ಕೊಡುವಂಥ ಸ್ವಾದಿಷ್ಟ ಬರವಾದ ಒಂದು ಪದಾರ್ಥ ಆಗಿ ಹೊರಗೆ ಬಂದಿದ್ದೇನೆ ಅಂತ. ಅಂದರೆ ಜೀವನದಲ್ಲಿ ಏಳು ಬೀಳುಗಳು ಸಹಜ, ಆದರೆ ಸಮಸ್ಯೆಗಳು ಬಂದಾಗ ನಿನ್ನಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದನ್ನು ತೋರಿಸಿಕೊಡುತ್ತದೆ. ನೀನು ಎಷ್ಟು ಮಟ್ಟಿಗೆ ಅದನ್ನು ಪರಿಹಾರ ಮಾಡಬಲ್ಲೆ, ನಿನ್ನಲ್ಲಿ ಎಷ್ಟು ತಾಕತ್ತಿದೆ ಅನ್ನೋದನ್ನು ತೋರಿಸಿಕೊಡುತ್ತದೆ. ಅದಕ್ಕಾಗಿ ಒಂದೇ ಒಂದು ಪರಿಹಾರ, ಸ್ವೀಕಾರ ಮನೋಭಾವನೆ ಇದ್ದರೆ ಎಲ್ಲವೂ ಸರಳವಾಗಿ ನಡೀತದೆ. ಬಂದದ್ದು ಬರಲಿ, ಬಾಬರ ಪಾದ ಇರಲಿ ಅನ್ನುತ್ತೀಯಲ್ಲ, ಹಾಗೆ ಸಮಸ್ಯೆಗಳು ಬಂದಾಗ ಅದನ್ನು ಸ್ವೀಕಾರ ಮಾಡು, ಸಂತೋಷ ಬಂದಾಗ ಅದನ್ನು ಸ್ವೀಕಾರ ಮಾಡು. ಎಲ್ಲಿ ನೀನು ಸ್ವೀಕಾರದ ಮನೋಭಾವನೆ ಇರುತ್ತದೋ ಅಲ್ಲಿ ನೀನು ಅರ್ಧ ಗೆದ್ದ ಹಾಗೆ. ಇಂದೇನಾದರೂ ಸಮಸ್ಯೆ ಬಂದಿದೆಯಾ? ಹಾಂ, ಬರಲಿ ಬಿಡು, ಅದಕ್ಕೆ ಪರಿಹಾರ ಕಂಡು ಹಿಡಿದುಕೋ. ಆರ್ಥಿಕ ಸಮಸ್ಯೆ ಬಂದಿದೆಯಾ? ಇರಲಿ, ಅದಕ್ಕೂ ಪರಿಹಾರ ಇದೆ. ಅದನ್ನು ಬಿಟ್ಟು ಅಯ್ಯೋ ಹೀಗಾಯ್ತಲ್ಲ ಅಂತ ಯೋಚನೆ ಮಾಡುತ್ತಾ ಕುಳಿತರೆ ಪರಿಹಾರ ಖಂಡಿತವಾಗ್ಲೂ ಸಿಗೋದಿಲ್ಲ. ಚಿಂತೆ ಮಾಡಬೇಡ, ನಿನ್ನೆಲ್ಲ ಸಮಸ್ಯೆಗೂ ಪರಿಹಾರ ಖಂಡಿತ ಇದ್ದೇ ಇದೆ.
ಹಾಗೆ ಕಂದ, ನಿನ್ನ ಊರು ದೈವಶಕ್ತಿಗೆ ದೊಡ್ಡದಾದ ಹೆಸರು ಮಾಡಿದೆ. ಪ್ರತಿ ಮಂಗಳವಾರ, ಶುಕ್ರವಾರ ರಾಹು ಕಾಲದಲ್ಲಿ ಎರಡೇ ಎರಡು ನಿಂಬೆಹಣ್ಣಿನ ದೀಪವನ್ನು ಹಚ್ಚುತ್ತಾ ಬಾ. ಆದರೆ ಅದರಲ್ಲಿ ಎಳ್ಳೆಣ್ಣೆ, ಹಳ್ಳೆಣ್ಣೆ, ತುಪ್ಪ ಬೆರೆಸಿ ದೀಪ ಹಚ್ಚುತ್ತಾ ಬಾ ತಾಯಿಗೆ. ಅದ್ಭುತವಾದ ಫಲಗಳು. ಶುಭ ದಿನ ಕಂದ.